ಅಂಕೋಲ ತಾಲೂಕಿನ ಹಳವಳ್ಳಿ ಸಮೀಪದ ಬಾಳೆಗದ್ದೆಗೆ ತೆರಳುವ ಮಧ್ಯೆ ಹಸೆಹಳ್ಳ ದಾಟುವಾಗ ಕುತ್ತಿಗೆ ಎದೆಮಟ್ಟದ ನೀರನ್ನ ದಾಟಿ ಹೋಗುವ ಅನಿವಾರ್ಯಕ್ಕೆ ಸ್ಥಳೀಯರು ಸಿಲುಕಿದ್ದು ಚಿಕ್ಕ ಸೇತುವೆ ನಿರ್ಮಾಣಕ್ಕೆ ಆಗ್ರಹಿಸುತ್ತಿದ್ದಾರೆ. ಬಾಳೆಗದ್ದೆಗೆ ತೆರಳಲು ಹಗಲು ರಾತ್ರಿಯ ಸಮಯದಲ್ಲೂ ಹಸೆ ಹಳ್ಳವನ್ನ ದಾಟಿಕೊಂಡು ಜನರು, ಮಕ್ಕಳು ತೆರಳಬೇಕಾದ ಕ್ಲಿಷ್ಟಕರ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ನಮಗೊಂದು ಆಂಬ್ಯುಲೆನ್ಸ್ ಹೋಗುವಂತಹ ಚಿಕ್ಕದೊಂದು ಸೇತುವೆ ನಿರ್ಮಿಸಿಕೊಡಿ ಎಂದು ಅಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನ ಮಾಧ್ಯಮದೊಂದಿಗೆ ತೋಡಿಕೊಂಡಿದ್ದಾರೆ. ಬಾಳೆಗದ್ದೆಯಲ್ಲಿ ಬಹುತೇಕ ಸಿದ್ದಿ ಬುಡಕಟ್ಟು ಜನಾಂಗದವರೇ ಹೆಚ್ಚು ವಾಸಿಸುತ್ತಿದ್ದಾರೆ. ಇಲ್ಲಿನ ಜನರಿಗೆ ಹೊರಜಗತ್ತಿನ ಸಂಪರ್ಕಕ್ಕೆ ಇರುವ ಮಾರ್ಗವೆಂದ್ರೆ ಈ ಹಸೆಹಳ್ಳ ದಾಟಿ ಬರಬೇಕು. ಆದ್ರೆ ಜನರು ಈ ಹಿಂದಿನಿಂದಲೂ ಅಪಾಯವನ್ನ ಲೆಕ್ಕಿಸದೆ ಎದೆಯವರೆಗೆ ಬರುವ ಹಳ್ಳವನ್ನ ದಾಟಿಕೊಂಡೇ ಸಾಗ್ತಿದ್ದಾರೆ. ಈ ಜನರಿಗೆ ಇದು ಅನಿವಾರ್ಯ ಕೂಡ ಆಗಿದೆ. ಮಳೆ ಹೆಚ್ಚಾದಾಗ, ಹಳ್ಳದ ನೀರು ಏರಿಕೆಯಾದಾಗ ಹಳ್ಳ ದಾಟೋದು ಕಷ್ಟಕರ. ಆರೋಗ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಉಂಟಾದ್ರೂ ಆಸ್ಪತ್ರೆಗೆ ತೆರಳಲು ಕೂಡ ಸಾಧ್ಯವಾಗೋದಿಲ್ಲ. ಮಕ್ಕಳನ್ನ ಹಳ್ಳ ದಾಟಿಸಿ ಶಾಲೆಗೆ ಕಳುಹಿಸುವುದಕ್ಕೂ ಸಾಧ್ಯವಾಗ್ತಿಲ್ಲ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಕಳೆದೆರಡು ದಿನಗಳ ಹಿಂದೆ ಸಿದ್ದಿ ಮಹಿಳೆಯೋರ್ವಳು ಹಳ್ಳ ದಾಟುವಾಗ ಕೊಚ್ಚಿ ಹೋದ ಘಟನೆಯಿಂದ ಇಲ್ಲಿನ ಜನರು ಮತ್ತಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ.
ಮಳೆಗಾಲದಾಗ ಏನಿಲ್ಲ, ಮಳೆ ಬಂದು ಮನೇಲೆ ಕೂತ್ಕೊಂಡಿರೋದು. ಮಳೆ ಹಿಂಗೆ ಸ್ವಲ್ಪ ನೀರು ಕಡಿಮೆ ಇದ್ದರೆ ಹಿಂಗೆ ದಾಟುದು. ನಮ್ಮ ಪರಿಸ್ಥಿತಿ ಹಿಂಗೆ. ಬ್ರಿಡ್ಜ್ ಇಲ್ಲ, ಎಲ್ಲಿ ದಾರಿ ಅಂತ ಇಲ್ಲ. ಹಂಗೆ ದಯವಿಟ್ಟು ನಾವೇನು ಕೇಳ್ಕೊಳ್ತೇವೆ ಅಂದರೆ, ನಮಗೊಂದು ಬ್ರಿಡ್ಜ್ ಬೇಕು, ಒಂದು ಆಂಬುಲೆನ್ಸ್ ದಾಟುವಂಥದ್ದು ಒಂದು ಬ್ರಿಡ್ಜ್ ಬೇಕೇ ಬೇಕು. ದಯವಿಟ್ಟು ಹೇಳುದು, ಕೈ ಮುಗಿ ಕೇಳ್ಕೊಳ್ತೇನೆ. ಹಾಂ.
ಆದ್ರೆ ನಮಗೆ ಇಲ್ಲಿ ಶಾಲೆ ಮಕ್ಕಳಿಗೆಲ್ಲ ದಾಟ್ಸೋಕೆ ಎಲ್ಲ ತೊಂದರೆ ಆಗ್ತಾ ಉಂಟು. ಹಂಗಾಯ್ಕೊಂಡು ಹಳ್ಳ ಬಂದ್ರೆ ಹಳ್ಳದಿಂದ ದಾಟೋಕೆ ಆಗುದಿಲ್ಲ, ಮತ್ತು ಬೇರೆ ಕಡೆಯಿಂದ ಹೋಗ್ಲಿಕ್ಕೆ ದಾರಿ ಇಲ್ಲ. ಹಂಗಾಗಿದ್ದಕ್ಕೆ ನಮಗೊಂದು ದಯವಿಟ್ಟು ಒಂದು ಬ್ರಿಡ್ಜ್ ಆಗಿದ್ದಿದ್ರೆ ಚಲೋ ಆಗ್ತಿತ್ತು.
ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಕ್ಷಣವೇ ಕ್ರಮ ಕೈಗೊಂಡು ಈ ಭಾಗಕ್ಕೆ ಆಂಬ್ಯುಲೆನ್ಸ್ ತೆರಳುವಂತಹ ಪುಟ್ಟ ಸೇತುವೆಯನ್ನ ನಿರ್ಮಿಸಿಕೊಡಿ ಎಂದು ಇಲ್ಲಿನ ಬುಡಕಟ್ಟು ಸಿದ್ದಿ ಜನಾಂಗದವರು ವಿನಂತಿಸಿಕೊಂಡಿದ್ದಾರೆ.
ನಾ ಆನಂದ್ ನಾಯ್ಕ, ಹೊಳವಳ್ಳಿ ನಮ್ಮೂರು. ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಮುಂದಾಗ್ತದೆ. ಇಲ್ಲಿ ಜನರ ಪರಿಸ್ಥಿತಿ ತುಂಬಾ ಕಷ್ಟ ಇದ್ದದಂತೂ ನಿಜಕ್ಕೂ ನಮಗೆ ನೋಡಿದ್ರೆ ತಿಳಿಯುವಂಥ ವಿಷಯನೇ. ಈ ಹೊಳೆ ಏನೂ ಅಲ್ಲ, ಇದಕ್ಕೂ ಜಾಸ್ತಿ ನೀರು ಬಂದಾಗಲೂ ಇಲ್ಲಿ ಜನ ಪಾಪ ಮೆರೆದಾಡ್ಕೊಂಡು ಅಲ್ಲಿಗೆ ಹೋಗ್ತಾ ಇರ್ತಾರೆ. ಆವಾಗ ದನ ಕರು ಮತ್ತೆ ಮಕ್ಕಳಿಗೆ ಶಾಲೆ ಹೋಗ್ಲಿಕ್ಕೆ ಎಲ್ಲ ಒಂದು ದೃಷ್ಟಿಯಿಂದನೂ ಇವರಿಗೆ ತುಂಬಾ ಕಷ್ಟದಾಯಕವಾದಂಥದ್ದು. ಮಳೆಗಾಲ ಮೂರು ತಿಂಗಳ ಇವರು ಒಂದು ಕುಗ್ರಾಮದಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿ ಇವರದಾಗಿದೆ. ಯಾವುದೇ ಒಂದು ಇವರಿಗೆ ಹೋಗುವ ಸಂಪರ್ಕದ ವ್ಯವಸ್ಥೆ ಇಲ್ಲದ ಕಾರಣ ಇವರು ಕೇಳೋದು ಇಷ್ಟೇ, ದಯವಿಟ್ಟು ತಮಗೊಂದು ಬ್ರಿಡ್ಜನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ಆಂಬುಲೆನ್ಸ್ ಹೋಗುವಷ್ಟು ನಮಗೊಂದು ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಲ್ಲ ಈಗ ಎಲ್ಲ ಅಧಿಕಾರಿ ಅಥವಾ ಶಾ ಜನಪ್ರತಿನಿಧಿ ಹತ್ರ ಕೇಳ್ಕೊಳ್ಳೋದು ಅಷ್ಟೇ, ದಯವಿಟ್ಟು ಯಾವುದೇ ಒಂದು ಯಾವುದೇ ಒಂದು ವಿಚಾರದಲ್ಲಿ ಅಥವಾ ಯಾವುದೇ ಒಂದು ಫಂಡ್ನಿಂದ ಇವರಿಗೊಂದು ಬ್ರಿಡ್ಜಿನ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಒಂದು ಒಳ್ಳೇದಾಗಿರ್ತೇಳಿ ನಮ್ಮೆಲ್ಲರದ ಆಶಯ.
ದಿನಸಿ ಸಾಮಾನು, ಶಾಲೆ, ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸ ಕಾರ್ಯಗಳಿಗೆ ರಭಸವಾಗಿ ಹರಿಯುವ ಹಸೆಹಳ್ಳವನ್ನ ದಾಟಿಕೊಂಡು ಬರಬೇಕಾದ ಸ್ಥಿತಿ ಇಲ್ಲಿನ ಸಿದ್ದಿ ಬುಡಕಟ್ಟು ಜನಾಂಗಕ್ಕಿದೆ. ನಿತ್ಯವೂ ಎದೆಮಟ್ಟದ ನೀರಿನಲ್ಲಿ ಹಳ್ಳ ದಾಟಬೇಕಾದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸೂಕ್ತ ಕ್ರಮ ಕೈಗೊಂಡು ಪುಟ್ಟ ಸೇತುವೆಯನ್ನ ನಿರ್ಮಿಸಿಕೊಡಬೇಕಿದೆ ಎನ್ನುತ್ತಾರೆ ಸ್ಥಳೀಯರಾದ ಆನಂದ್ ನಾಯ್ಕ್.
ಏನಾದ್ರು ಸಾಮಾನು ಗಿಮಾನು ತಗೊಂಡ್ ಬರ್ಬೇಕು, ರೇಷನ್ ಗೀಷನ್ ತಗೊಂಡ್ ಬರ್ಬೇಕು ಅಂದ್ರೆ ನಾವು ಅದು ಹಳ್ಳ ದಾಟಿ ಹೋಗ್ಬೇಕು.
ತಗೊಂಡು ಹೋಗುದೇನೋ.
ಅಕಸ್ಮಾತ್ ಆರಾಮಿಲ್ಲ ಆದ್ರೂ ಹಳ್ಳದಿಂದ ದಾಟಿಸ್ಕೊಂಡೇ ಹೋಗ್ಬೇಕು. ಆರಾಮಿಲ್ಲದಾಗ ಹಳ್ಳ ಬಂದ್ಕೊಂಡಿದ್ರೆ ಯಾರಿಗೂ ತಗೊಂಡು ಹೋಗ್ಲಿಕ್ಕೂ ಆಗುದಿಲ್ಲ, ಮನೇಲಿ ಕುತ್ಕೊಂಡು ಇರುದೆ. ಒಂದು ಡಾಕ್ಟರ್ ಬರುದಿಲ್ಲ, ಒಂದು ಬೇಕಂದ್ರೆ ಒಂದು ಗುಳಿಗೆ ತಗೊಂಬಂದ್ ಕೊಡುವ ಅಂದ್ರೆ ಹಳ್ಳ ದಾಟಿ ಹೋಗ್ಲಿಕ್ಕೆ ಆಗುದಿಲ್ಲ. ಮನೇಲಿ ಕುತ್ಕೊಂಡಿರುದೇ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಹಳ್ಳ ಯಾವಾಗ ಕಮ್ಮಿ ಆಗ್ತದೆ, ಯಾವಾಗ ಹೋಗಿ ತಗೊಂಡ್ಬರುದು, ಹಿಂಗಾಗ್ತದೆ. ಯಾರು ಬರುವಂಗಿಲ್ಲ, ಹೋಗುವಂಗಿಲ್ಲ, ಈ ತರ ಸಮಸ್ಯೆ ಉಂಟು ನಮಗ್. ಅದ್ರ ಹಂಗಾಗಿ ದಯವಿಟ್ಟು ನಮ್ಗೊಂದು ದೊಡ್ಡ ನಮ್ದೊಂದು ಆಂಬುಲೆನ್ಸ್ ಹೋಗುವಂತದ್ದೊಂದು ಬ್ರಿಡ್ಜ್ ಆಗ್ಬಿಟ್ರೆ ನಾವು ದಯವಿಟ್ಟು ಕೇಳ್ಕೊಳ್ತೇವೆ, ಎಲ್ಲರಿಗೂ ಕೈ ಮುಗಿತೇವೆ, ಮೇನ್ ಮೇನ್ ಅಧಿಕಾರಿಗೆಲ್ಲ ಹೇಳ್ತೇವೆ, ದಯವಿಟ್ಟು ಕಾಲಿಗೆ ಬೀಳುದಾದ್ರೂ ನಮ್ಗೆ ಒಂದು ಸಹಾಯ ಮಾಡ್ಕೊಡಿ.
Mundgod ಪಟ್ಟಣ ವ್ಯಾಪ್ತಿಯಲ್ಲಿ ಹರ್ ಘರ್ ತಿರಂಗ ಅಭಿಯಾನ ಕಾರ್ಯಕ್ರಮ ಮುಗಿದು ಎರಡು ದಿನಗಳು ಕಳೆದರೂ ಕೆಲವು ಮನೆಗಳ ಮೇಲೆ ರಾಷ್ಟ್ರಧ್ವಜಗಳು ಇನ್ನೂ ಹಾರಾಡುತ್ತಿರುವುದು ದೇಶ ಪ್ರೇಮಿಗಳಲ್ಲಿ ಹಾಗೂ ಸಾರ್ವಜನಿಕರಿಗೆ ಇದು ಬೇಸರವನ್ನ ಉಂಟು ಮಾಡಿದೆ. ಸರ್ಕಾರದ ಆದೇಶದಂತೆ ಆಗಸ್ಟ್ ಹದಿಮೂರರಿಂದ ಹದಿನೈದರ ಸೂರ್ಯಾಸ್ತ ಆಗುವ ಮೊದಲು ಮನೆ ಮನೆಗಳಿಗೆ ಹಾಕಿದ ಧ್ವಜಗಳನ್ನು ತೆಗೆಯುವಂತೆ ಸರ್ಕಾರ ಆದೇಶಿಸಿತ್ತು. ಆದರೆ ಧ್ವಜಾರೋಹಣ ಮುಗಿದು ಎರಡು ದಿನ ಕಳೆದರೂ ಪಟ್ಟಣದ ವ್ಯಾಪ್ತಿಯಲ್ಲಿ ಕೆಲವು ಭಾಗಗಳಲ್ಲಿ ಇನ್ನೂ ರಾಷ್ಟ್ರಧ್ವಜ ಹಾರಾಡುತ್ತಿರುವುದು ಕಂಡುಬಂದಿದೆ. ಅದರಲ್ಲೇ ರಾಜಕೀಯ ಮುಖಂಡನ ಮನೆಯ ಮೇಲೆ ಧ್ವಜ ಹಾರಾಡುತ್ತಿದ್ದು ಆಗಸ್ಟ್ ಹದಿನೇಳರ ಸಾಯಂಕಾಲದವರೆಗೆ ಧ್ವಜ ಹಾರಾಡುತ್ತಿರುವುದು ಕಂಡುಬಂದಿತ್ತು. ಈ ಬಗ್ಗೆ ಮುಖ್ಯಾಧಿಕಾರಿ ಮಲ್ಲಯ್ಯ ಹಿರೇಮಠರಿಗೆ ಕೇಳಿದ್ರೆ ಮನೆ ಮನೆಗೆ ನೀಡಿದ ಧ್ವಜದ ಜೊತೆಗೆ ಅದರ ಕರಪತ್ರ ಹಂಚಲಾಗಿತ್ತು. ಈ ಬಗ್ಗೆ ಧ್ವಜ ಇನ್ನೂ ಹಾರಾಡ್ತಿದೆ ಎಂದು ಕೇಳಿದ್ರೆ ಈ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ ಎಂದು ಜಾರಿಕೊಂಡ್ರು. ನಂತರ ತಹಶೀಲ್ದಾರ್ ಶಂಕರ ಗೌಡಿಗೆ ಕೇಳಿದಾಗ ಪಟ್ಟಣ ಪಂಚಾಯತ್ ಅವರು ಈ ಬಗ್ಗೆ ಧ್ವಜದ ನಿರ್ವಹಣೆ ಬಗ್ಗೆ ಕರಪತ್ರ ನೀಡಿದ್ದಾರೆ. ಈವರೆಗೆ ಧ್ವಜವನ್ನ ತೆಗೆದಿಲ್ಲ ಎಂದ್ರೆ ಅವುಗಳನ್ನ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗೆ ಹೇಳಿ ತೆಗೆಸಲಾಗುವುದು ಎಂದು ಹೇಳಿದ್ರು. ಕಾರವಾರ ನಗರದ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ನೆಹರು ಯುವ ಕೇಂದ್ರ ಕಾರವಾರ ಮತ್ತು ಕಡಲಸಿರಿ ಯುವ ಸಂಘ ಕಾರವಾರ ವತಿಯಿಂದ ಎಪ್ಪತ್ತೈದನೇ ಆಜಾದಿ ಕಾ ಅಮೃತ್ ಮಹೋತ್ಸವದ ಅಂಗವಾಗಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ದೇಶಭಕ್ತಿ ಗೀತೆ ಸ್ಪರ್ಧೆ ಕಾಲೇಜಿನ ಆವರಣದಲ್ಲಿ ಗಿಡಗಳನ್ನು ನೆಡಲಾಯಿತು. ಸಾಮಾಜಿಕ ಸೇವೆ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಯುವಕರ ಪಾತ್ರ ಮತ್ತು ಉದ್ದೇಶದ ವಿಷಯದ ಕುರಿತು ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ವಿಎಂ ಗಿರಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ರಾಷ್ಟ್ರದಲ್ಲಿ ಈಗ ಎಪ್ಪತ್ತೈದನೇ ವರ್ಷದ ಆಜಾದಿ ಕಾ ಅಮೃತ್ ಮಹೋತ್ಸವ ಸಂಭ್ರಮ ಸಡಗರ ಮನೆ ಮಾಡಿದೆ. ಇದಕ್ಕೆ ಎಲ್ಲ ಯುವ ಪೀಳಿಗೆಯವರು ಸಹ ತಮ್ಮ ರಾಷ್ಟ್ರದ ಕುರಿತು ಗೌರವ ಮತ್ತು ದೇಶಕ್ಕೆ ತಮ್ಮ ಕಡೆಯಿಂದ ಏನಾದರೂ ಕೊಡುಗೆ ನೀಡುವಂತೆ ಹೇಳಿದ್ರು. ಕಡಲಸಿರಿ ಯುವ ಸಂಘದ ವತಿಯಿಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ವಿಎಂ ಗಿರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ದೇಶಭಕ್ತಿ ಗೀತೆ ಸ್ಪರ್ಧೆಯಲ್ಲಿ ಶ್ವೇತಾ ಶಿವಗೇರಿ ಪ್ರಥಮ, ಸಾಹಿದ್ ಶೇಖ್ ದ್ವಿತೀಯ, ಟ್ವಿಂಕಲ್ ನಾಯ್ಕ್ ತೃತೀಯ ಸ್ಥಾನವನ್ನ ಪಡೆದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನೆಹರು ಯುವ ಕೇಂದ್ರದ ಯುವ ಅಧಿಕಾರಿ ಯಶವಂತ್ ಯಾದವ್, ಅಧ್ಯಕ್ಷತೆಯನ್ನ ಕಾಲೇಜಿನ ಪ್ರಾಂಶುಪಾಲೆ ಪ್ರೊಫೆಸರ್ ವಿದ್ಯಾ ನಾಯಕ್ ವಹಿಸಿದ್ದರು. ವಿದ್ಯಾರ್ಥಿ ಕಲ್ಯಾಣಾಧಿಕಾರಿ ಪ್ರೊಫೆಸರ್ ಗೀತಾ ವಾಲಿಕರ್, ನೆಹರು ಯುವ ಕೇಂದ್ರದ ಲೆಕ್ಕ ಪರಿಶೋಧಕಿ ಮೀರಾ ನಾಯ್ಕ್, ಕಡಲಸಿರಿ ಯುವ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಭೋವಿ, ಪ್ರಧಾನ ಕಾರ್ಯದರ್ಶಿ ಪ್ರಜ್ವಲ್ ಶೇಟ್, ಸದಸ್ಯರಾದ ನೋಯಲ್ ಕೊಯ್ಲೋ, ಪ್ರಸಾದ್ ಕಳಸ ಮತ್ತಿತರರು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿವಂ ನಾಯ್ಕ್, ಹಿತನುಡಿಯನ್ನ ಅಭಿಷೇಕ್ ಕಳಸ್ ಹೇಳಿದ್ರು. ಕಾಲೇಜಿನ ಸಾಹಿತ್ಯ ವೇದಿಕೆಯ ಸಂಚಾಲಕ ಪ್ರೊಫೆಸರ್ ಗೀತಾ ತಳವಾರ್ ಸ್ವಾಗತ ಭಾಷಣ, ಪ್ರೊಫೆಸರ್ ಸುಮಯ್ಯ ಸೈಯದ್ ಅವರು ಕಾರ್ಯಕ್ರಮದ ವಂದನಾರ್ಪಣೆ ಮಾಡಿದ್ರು. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ restaurant setup, bartending lab ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.